ಹಲೋ ಹಲೋ, ಯಾನ್ ಆಟೋದಕ್ಕಳು ಜಕ್ರಿಬೆಟ್ಟು. ಹಾಂ ಹಾಂ, ದಾನೆ
ನೋಡುತ್ತಾ ಪುರವೇ ನಡುಗುವಂತೆ, ಅಸುರರೆಲ್ಲ ಭಯದಿಂದ ನಡುಗುವಂತಹ ಧ್ವನಿ ಏನದು?
ಅವ್ರು ಸಂಜೆ ಉಂಟು. ಸಂಜೆ ಸಂಜೆ ಇಜ್ಜಿ ಮಲ್ತಿಜ್ಜಿ.
ಶಂಖಧ್ವನಿ ಮೆರೆಯುತ್ತಾ ಇದೆ ಅಲ್ಲ.
ಹಾಂ, ಮಲ್ತಿಜ್ಜಿ. ಯಾನಿಗೆಲ್ಲ ಎಲ್ಲ ಮಲ್ತೆ,
ಹಾಗಾದ್ರೆ ಯಾರೋ ವಿರೋಧಿಗಳಾಗಮಿಸಿದ್ದಾರೆ, ನೋಡುತ್ತೇನೆ.
ಎಲ್ಲ ಎಲ್ಲ ಮಲ್ತೆ. ಬಾಲ್ ಹೋದಾರಪ್ಪ ಬಲ್ಲೆ. ಹಲೋ
ಬಂದೆಯ ಕದನಕ್ಕೆ ಹರಿಯೇ.
ಬಂದೆ. ಹಾ
ಬಾಲ್ ಇಲ್ಲ ಅಲ್ಲ.
ಹಾ, ನಿಜ.
ಇಂದ್ರ ಸೋತಿದ್ದಾರೆ. ಮೂಗನ್ನು ಹಿಡಿದು ಎಳೆದಾಗ ಮುಖ ಬರುವಂತೆ
ಹಾ
ಹಲೋ,
ನೀನು ಬಂದೇ ಬರುತ್ತೀ ಎನ್ನುವ ನಿರೀಕ್ಷೆಯಲ್ಲಿದ್ದೆ
ಹಾ,
ಸರಿ ಇಲ್ಲ ಅಲ್ಲ ಅಲ್ಲ
ನಾನು.
ಸರಿ.
ಎಣ್ಣೆ ಬಸಿಯೇ,
ಬೆಲೆ ಪೋತಲ್ಲ ಇಲ್ಲಿ
ಹಾ
ಕರಿಯ ಕಪ್ಪು ಮೈಬಲ ಹೊಂದಿದವರೇ,
ಎಲ್ಲ ಡ್ಯೂಟಿ ಉಂಟು.
ಹಾ
ನೀನು ಮಹಾವಿಷ್ಣು ಮೂರ್ತಿ ಅಂತೆ.
ಹಾ,
ಮೆಡಿಕಲ್ ಬಣ್ಣಗ ಅಲ್ಲಿ ಎನ್ಮ ಮುಕ್ಕಾಲ
ಆ ಮಹಾವಿಷ್ಣು ಮೂರ್ತಿ ಅಂತ
ನೀನು ನನ್ನ ಮುಖ ನೋಡು, ಎಲ್ಲೆಲ್ಲಿ ಏನು ನೋಡು.
ಒರ್ಂಬ ನಂದು
ಈ ಮುಖವನ್ನು ಹೇಗೆ ನೋಡುದು?
ದಾನೆ.
ನಿಮಗೆಲ್ಲ ಈಗ ಹೇಳುವಾಗ ಮುಖ ನೋಡಿ ಮಾತಾಡ್ಲಿಕ್ಕೆ ಆಗುದಿಲ್ವಾ?
ಅಲ್ಲ, ಈ ಮುಖವನ್ನು ನೋಡಿ
ಏನು ನಾಳೆ ಏನಾದ್ರೂ ಸಮಸ್ಯೆ ಆದೀತಂದ್ರು ನೀನು ಯಾವುದು ಬೇಕಿದ್ರು ಹೇಳು.
ಅಲ್ಲ,
ಹಾಂ
ಬಣ್ಣದ ಬಗ್ಗೆ ಮಾತಾಡಿದ್ರೆ ನಿನ್ನ ಬದುಕಿನ ಬಣ್ಣ ಬಯಲಾದೀತು.
ಹಾಂ,
ಈ ಮುಖವನ್ನು ನೋಡಬೇಕಂತ ಬೇಸರದಲ್ಲಿ ಹೇಳಿದ್ದು.
ಆ ಆ ಆ
ಹೌದೇನೋ? ಬಂದೆಯೋ?
ಅಂದು
ನಿನ್ನನ್ನು ಇಂದು ಮಣ್ಣು ಮುಕ್ಕಿಸಲೇ ದಾರಿಗಾಸುರ.
ಅಂದು ಅಂದು. ಹಾಂ, ಬಲ್ಲೆ ಬಲ್ಲೆ ಕೇಳಿ. ಹಾಂ.
ಹಾಂ, ಲೆಪ್ಪು ನೋಡಿ, ಐದು ಲೆಪ್ಪು. ಇಲ್ಲ ಎಂಕಲ ಇಲ್ಲದ ನಂಬರ್ ಇತ್ತ. ಯಾನಿ ಯಾನಿಗೆ ಕಡಪು ಇತ್ತ ಕಡಪು ಐತ.
ಹೊಳಿರೇ ದಾರಿಗಾಸುರ, ರಕ್ಕಸ ಕುಲಕ್ಕೆ ಕುಠಾರ ಎನ್ನುವ ನೆಗಳ್ತೆಯನ್ನು ಪಡೆದವನಿಗೆ ನಾರಾಯಣ ಅಂತ ಹೆಸರು.
ಇರಲಿಯೋ.
ನೀರಿನಲ್ಲಿ ಮಲಗುತ್ತೇವೆ ಎಂದ ಮಾತ್ರಕ್ಕೆ ನಮ್ಮದ್ದಾದ ಚಿಂತನೆಗಳು, ನಮ್ಮದ್ದಾದ ಧಾರ್ಮಿಕ ಪ್ರಕ್ರಿಯೆಗಳು ನೀರಲ್ಲಿ ನೀರಾಗಿ ಹೋಗುತ್ತದೆ ಅಂತ ಭಾವಿಸಬೇಡ.
ಓಹೋ.
ನೀರಲ್ಲಾದರೂ ಪುಣ್ಯ ಸಂಪಾದನೆ ಉಂಟು ಎನ್ನುವುದನ್ನು ಸಾಕ್ಷಾತ್ಕರಿಸುವುದಕ್ಕೆ ಕೋಟಿ ಕೋಟಿ ಭಕ್ತಸ್ತೋಮ ಬಂದು ಕ್ಷೀರಾಬ್ದಿ ಎಂದರಿತು ಸಾಮಾನ್ಯ ನದಿಯಲ್ಲಾದರೂ ಮಿಂದು ಹೋಗುವ ಸ್ಥಿತಿಯನ್ನು ಉಂಟು ಮಾಡಬಲ್ಲ ಯೋಗ್ಯತೆ ಉಳ್ಳವ ಯೋಗೇಂದ್ರನಾಗಿರುವಂತಹ ನನ್ನ ಮುಂಭಾಗದಲ್ಲಿ ಸಾಮಾನ್ಯನಾಗಿರುವಂತಹ ನೀನೊಬ್ಬ ಬಂದು ದೇವ ನಾನೇ ಲೋಕ ಒಪ್ಪಿದ ಸತ್ಯವೇ.
ಹ್ಮ್. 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 ನೀನೇ ಹೇಳಿಕೊಳ್ಳುವುದ? ಯೋಗೇಂದ್ರ ಅಂತ ನೀನೇ ಹೇಳಿಕೊಳ್ಳುದು. ಲೋಕ ಒಪ್ಪಲಿಲ್ಲ, ರಾಕ್ಷಸರಾಗಿರುವಂತ ನಮ್ಮ ವರ್ಗವೇ ನಿನ್ನನ್ನು ಒಪ್ಪಲಿಲ್ಲ, ಮತ್ತೆ ಲೋಕ ಹೇಗೆ ಒಪ್ಪುದು?
ಯಾಕೆ ನೀವು ಒಪ್ಪಲಿಲ್ಲ ಎಂದ ಮಾತ್ರಕ್ಕೆ ನನ್ನ ವಿಶ್ವನಾಯಕತ್ವಕ್ಕೆ ಕುಂದಲ್ವಾ?
ಲೋಕ ಒಪ್ಪಲಿಲ್ಲ. ಎಲ್ಲಿಯೋ ನೀನೇ ಹೇಳಿಕೋ, ನಿನ್ನ ಭಕ್ತರು ಹೇಳಿಕೊಳ್ಳಿ.
ವಿಶ್ವವನ್ನು ಕಾಯುವ ವಿಶ್ವೇಶ್ವರನಿದ್ದೇನೆ. ನೀನು ಬ್ರಹ್ಮನನ್ನು ಒಪ್ಪಿದೀಯ, ಆ ಬ್ರಹ್ಮನೇ ನನ್ನನ್ನು ಒಪ್ಪಿದ್ದಾನೆ.
ಒಪ್ಪಿದ್ದೇನೆ.
ಜಗನ್ನಿಯಾಮಕ ಶಕ್ತಿಯನ್ನು ಬ್ರಹ್ಮನೇ ನನ್ನನ್ನು ಒಪ್ಪಿ ಯೋಗೇಂದ್ರ ಅಂತ ನನ್ನನ್ನು, ಯೋಗೀಂದ್ರ ಅಂತ ಶಿವನನ್ನು ಒಪ್ಪಿದ್ದಾನೆ.
ಇರ್ಲಿಯೋ.
ಮತ್ತೆ ನಿನ್ನಂತ ಅಲ್ಪರೆಲ್ಲ ಒಪ್ಪಿ ಏನು ಆಗ್ಬೇಕಾಗಿಲ್ಲ.
ಅಲ್ಲ, ನಿನ್ನಂತ ಅಲ್ಪರು ಹೇಳಿ ಆಗಬೇಕಾದದಿಲ್ಲ ನನಗೆ.
ನೀ ಏನೋ ಘನ, ನಿನ್ನಲ್ಲಿ ಏನಿದ್ರು ನನ್ನ ಮಗ ಕೊಟ್ಟದ್ದೇ ಇರು, ಬ್ರಹ್ಮ ಕೊಟ್ಟದ್ದೇ ಇರು.
ನೀನು ಮತ್ತೊಂದು ಗನಲ್ಲ. ಇರಲಿ. ಈ ಯಾರು ಮಗ? ಈಗ ಬ್ರಹ್ಮ ನಿನಗೆ ಮಗ ಆಗುವುದು ಹೇಗೆ?
ಬ್ರಹ್ಮನನ್ನು
ಈ ಆದಿಮಾಯೆ ಸೃಷ್ಟಿ ಮಾಡಿದಲ್ವ?
ಚತುರ್ಮುಖ ಜನಕ ಅಂತ ಕರೆಯುವುದು ಯಾರನ್ನು?
ಅಲ್ಲ, ಬ್ರಹ್ಮದೇವರನ್ನು ಹೌದು, ಬ್ರಹ್ಮದೇವರನ್ನು ಹೌದು.
ಹೌದಾ?
ನಿನಗೆ ಮಗ ಆಗುವುದು ಹೇಗೆ?
ಅದುವೇ ವಿಶೇಷತೆ. ಹರಿಗೆ ಮಗನಾಗಿ ಅವ ಕಾಣುವಂತೆ ಮಾಡ್ತಾನೆ ಅಂತಾದ್ರೆ ಅಲ್ಲ,
ಒಟ್ಟು ಒಟ್ಟು ಹೇಳಿಕೊಳ್ಳುವುದು. ಇವರು ಹೇಳಿದ್ದನ್ನೆಲ್ಲ ಕೆಲವು ಅಂಧ ಭಕ್ತರು ಒಪ್ಪಿಕೊಳ್ಳಿಕ್ಕೆ
ಹಾಗಲ್ಲವೋ ನಿನ್ನಂತ ಅಂಧರಿಗೆ ಅರ್ಥ ಮಾಡುವುದಕ್ಕೆ ಸಾಧ್ಯ ಆಗಲಿಲ್ಲ.
ಅರ್ಥ ಆಗುತ್ತದೆ. ನೀವು ಹೇಳಿ ಹೇಳಿ ಒತ್ತಡದಿಂದ ಒಪ್ಪಿಸುವುದು, ಹಾಗೆಲ್ಲ ಒಪ್ಪಿಕೊಳ್ಳುವವರು ನಾವಲ್ಲ.
ನೀವೆಲ್ಲ ವಾಮ ಮಾರ್ಗಾವಲಂಬಿಗಳು ಬಿಟ್ರೆ ನಿಮಗೆ ಧರ್ಮ ಮಾರ್ಗ, ದೇವ ಮಾರ್ಗ, ಕರ್ಮ ಮಾರ್ಗ ಇದೆಲ್ಲ ಎಲ್ಲಿ ಗೊತ್ತಾಗುತ್ತದೆ?
ಹೌದು. ವಾಮ ಮಾರ್ಗದಲ್ಲಿ ನೀನು ನಡೆದಿದ್ದಿ ಒಮ್ಮೆ.
ಎಲ್ಲಿ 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 ಹೇಳು, ಎಲ್ಲಿ ಹೇಳು?
ಎಲ್ಲಿಂದ ನೆನಪು ಮಾಡು, ನೆನಪು ಮಾಡು. ತ್ರಿಪುರಾಸುರ ಸಂದರ್ಭದಲ್ಲಿ ನೀನು ಚಾರ್ವಾಕನಾಗಿ ಸತ್ಯ ಇಲ್ಲ, ಧರ್ಮ ಇಲ್ಲ, ನ್ಯಾಯ ಇಲ್ಲ, ಪ್ರಪಂಚದಲ್ಲಿ ಧರ್ಮ ಎನ್ನುವುದಿಲ್ಲ, ನಾಸ್ತಿಕ ವಾದವನ್ನು ಅವರಿಗೆ ಹೇಳಿ ತಿಳಿಯಪಡಿಸಿ ಪ್ರಚಾರ ಪಡಿಸಿದವನು ನೀನು.
ಆ ಆ ಹ್ಮ್ ಹ್ಮ್ ಅಲ್ಲಿ ಕಾರಣ ಏನು ಎನ್ನುವುದನ್ನು ನಿಲ್ಲು.
ಕಾರಣ ಬೇಡ, ಪ್ರಚಾರ ಮಾಡಿದ್ಯಾ, ಪ್ರಚಾರ ಮಾಡಿದ್ಯಾ, ಮಾಡಿದ್ಯಾ, ಅದನ್ನೊಪ್ಪಿಕೋ, ಅದನ್ನೊಪ್ಪಿಕೋ.
ನಿನಗೆ ನೀನು ವಿಷಯ ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ಅದು ಕೇಳು, ಯಾಕೆ ಮಾಡಿದ್ದೇನೆ ಕೇಳು.
ನಾಸ್ತಿಕವಾದವನ್ನು ಪ್ರಚಾರ ಮಾಡಿದ್ಯಾ ನೀನು.
ಕಾರಣ ಉಂಟು, ಈಗ ಉಂಟು, ಅದು ಈಗ ಉಂಟು.
ಈಗಲೂ
ಎಲ್ಲಿ ತ್ರಿಪುರಾಸುರರ ವಧೆ ಆಯಿತು ಆ ಮರುಕ್ಷಣದಲ್ಲಿ ಪ್ರಪಂಚಕ್ಕೆ ಸಾರಿದ್ದೇನೆ.
ಇದ್ದ ಇದ್ದ ಪತಿವ್ರತ ಹೆಣ್ಣು ಮಕ್ಕಳು.
ಇದು ನಿಲ್ಲು, ನೀನು ಕೇಳುವ ತಾಳ್ಮೆ ಬೇಕು ನಿನಗೆ, ಇಲ್ಲದಿದ್ರೆ ನೀನು ವಿಷಯ ತೆಗೆದು ಹಾಕಬಾರ್ದು. ನಾಳೆ ಅಬದ್ಧ ಪ್ರಪಂಚಕ್ಕೆ ಪಾಠ ಆಗುತ್ತದೆ.
ಬೇಗ ಬೇಗ ಹೇಳು.
ಯಾಕೆ ಮಾಡಿ ಬೇಗ ಎಂತದ್ದು? ಬೇಗ ನಿನಗೆ ಬೇಗಲ್ಲ, ಈಗ ನನ್ನ ಸಮಯ, ನೀನು ಕೇಳಬೇಕು.
ಪಾಠ ಪಾಠ ಅಷ್ಟು ಮಾಡಿ ಆಗಿದೆ.
ನೀನು ಅಂತವಲ್ಲ, ಅಲ್ಪರೆಲ್ಲ ಕೇಳಿ ಹೇಳಿದ್ದನ್ನು ಕೇಳಿಕಿರುವವನಲ್ಲ ನಾನು. ನೀನು ಕೇಳು, ಯಾಕೆ ಹಾಗೆ ಮಾಡಿದ್ದೇನೆ ಹೇಳು.
ಹೇಳು ಹೇಳು, ನಿನ್ನ ಬಾಯಿ ಹೇಳು.
ಈಗ ಅಂತಹ ಸಂದರ್ಭ ಅನಿವಾರ್ಯವಾಗಿತ್ತು. ಯಾಕೆ? ತ್ರಿಪುರಾಸುರರೆನ್ನುವಂತಹ ರಾಕ್ಷಸರು ಅವ್ಯಾಹತವಾಗಿ ಅನ್ಯಾಯ ಮಾಡುವ ಕಾಲದಲ್ಲಿ ಅವರಿಗೆ ರಕ್ಷಣೆ ಆದದ್ದು ಯಾರಿಂದ?
ಏನನ್ಯಾಯ ಮಾಡಿದ್ದಾರೆ?
ಅವನ ಮಡದಿಯರ ಪಾತಿವ್ರತ್ಯದಿಂದ. ಅವರ ಪಾತಿವ್ರತ್ಯದ ಬಲ ಅವರಿಗೆ ರಕ್ಷಣೆಯಾಗುತ್ತದೆ ಎನ್ನುವುದು ನಿಮ್ಮ ಕುಲದೇವನಾದ ಈಶನಂಬೋಣ ಈಶ್ವರ ಸೂಚಿತ ವಿಷ್ಣುವಲ್ಲಿ ಯೋಚನೆ ಮಾಡು.
ಹೌದಾ? ಹಾಗಾದ್ರೆ ನಿನಗೆ ಸ್ವಯಂ ಏನಿಲ್ಲ, ಮಾಡುವುದಕ್ಕಾಗುವುದಿಲ್ಲ, ಇನ್ನೊಬ್ಬರು ಸೂಚನೆ ಕೊಟ್ಟಾಗಬೇಕು.
ಜಲ ಇಲ್ಲೂ ನಿನ್ನ ಅನ್ನಾದು ಸೂಚನೆ ಅಲ್ವೋ, ನಿಮ್ಮ ಪಕ್ಷದವರೇ ನೀವು ಸರಿ ಇಲ್ಲ ಅಂತ ಹೇಳ್ತಾರೆ ಅಂತ ನೀನು ನಮ್ಮನ್ನು ಹೇಳುವುದಲ್ಲ, ನಿನ್ನ ಪಕ್ಷದವನೇ ನೀವು ಸರಿ ಇಲ್ಲ ಅಂತ ಹೇಳ್ತಾನೆ ಅಂತ ಆದ್ರೆ ಅದು ನಿಮ್ಮ ದೌರ್ಬಲ್ಯ, ನಮ್ಮ ದೌರ್ಬಲ್ಯ ಅಲ್ಲ.
ಮತ್ತೆ ಈಗ ನೀವು ಸರಿ ಇದ್ದೀರಾ ಅಂತ ನನಗೆ ಗೊತ್ತು. ಇವರ ಪಕ್ಷದೊಳಗೆ ದೊಡ್ಡ ದೊಡ್ಡದು ಎಂತದೆಲ್ಲ ಉಂಟು, ಇವರಿಗೆ ಗೊತ್ತೇ ಆಗಲಿಲ್ಲ.
ಅಲ್ಲ, ನೀನ್ ಯೋಚನೆ ಮಾಡಬೇಡ. ನಮ್ಮ ಪಕ್ಷದಲ್ಲಿ ಯಾವ ಭಿನ್ನ ಮತ ಇದ್ರು ಮುಂದೆ ಸರಿ ಮಾಡ್ತೇವೆ.
ಓಹೋ, ಮತ್ತೆ ನಮಗೆ ಸರಿ ಮಾಡುವುದಕ್ಕೆ ಕಷ್ಟ ಆಗುತ್ತದೆ ಅಂತ ಹೇಳುವುದಾ ನೀನು?
ಕಷ್ಟ ಆದೀತು ಸ್ವಲ್ಪ ಕಾರಣ ಉಂಟು. ಈಗ ಅದೇ ತ್ರಿಪುರರ ನೀನು ಪೂರ್ತಿ ಕೇಳಬೇಕು.
ನಿನ್ನ ಕಾರಣಕ್ಕೆ ಬೆಂಕಿ ಬೀಳಲಿಕ್ಕೆ
ತ್ರಿಪುರರ ಪ್ರಕರಣ ಯಾಕೆ ಹಾಗೆ ಮಾಡಿದೆ ಚಾರ್ವಾಕ ಸಿದ್ಧಾಂತ?
ಹೇಳು.
ಅವರ ಪಾತಿವ್ರತ್ಯ ಭಂಗಗೊಳ್ಳುವಲ್ಲಿ ಮಾಯೆಯನ್ನು ಪತಿವ್ರತೆಯಾದವರಿಗೆ ಗೆಲ್ಲಲಾಗಲಿಲ್ಲ.
ನಾನು ಒಂದು ಕೇಳ್ತೆ, ಒಂದು
ನಿಲ್ಲು, ಒಬ್ಬನಿಗೆ ನಿಲ್ಲು, ನಾ ಕೇಳಿದ ಮೇಲೆ ಹೇಳು. ಸಾವಿರ ಕೇಳು, ಉತ್ತರ ಕೊಡ್ತೇನೆ, ಸಾಮರ್ಥ್ಯ ಉಂಟು.
ಸಾವಿರ
ನೀನು ಅರ್ಧಂಬರ್ಧದಲ್ಲಿ ಬಾಯಿ ಹಾಕಬಾರ್ದು.
ನಾವು ಅರ್ಧಂಬರ್ಧದಲ್ಲಿಯೇ ಇಷ್ಟವರೆಗೆ ಜೀವನ ಮಾಡಿದ್ದು.
ಪೂರ್ತಿ ನೀನು ಮಾಡಿದ್ದೆ ಅರ್ಧಂಬರ್ಧದಲ್ಲಿ, ನೀನು ಯಾವುದನ್ನು ಪೂರ್ತಿ ಮಾಡುವುದಿಲ್ಲ.
ಹೌದು. ಇಲ್ಲ ಇಲ್ಲ, ಮಾಡುವುದಿಲ್ಲ.
ನಿನಗೆ ವಿಶ್ವಾಸ ಉಂಟು, ನಿನಗೆ ವಿಶ್ವಾಸ ಉಂಟು, ಈ ಸಲವೂ ಅರ್ಧಂಬರ್ಧದಲ್ಲಿ ಪೂರ್ತಿ ಮಾಡ್ತೇನೆ ಅಂತ.
ಮತ್ತೆ ಇಂತಹದ್ದೆಲ್ಲ ಸರಿ ಮಾಡುವುದಕ್ಕಾಗುವುದಿಲ್ಲ ಅಂತೇಳಿ ಗೊತ್ತು ನನಗೆ.
ಇವತ್ತು ನಿನ್ನದು ಪೂರ್ತಿ ಹೋಗುವಾಗೆ ಕೇಳಲಿಕ್ಕೆ ಯಾರೂ ಇಲ್ಲ.
ನೋಡುವ, ಇದ್ದಾರೋ ಇಲ್ವೋ ಅಂತ ನೋಡ್ತೇನೆ.
ಆದ್ದರಿಂದ ಯೋಚಿಸಬೇಕು ನೀನು ಯಾಕೆ ಹೀಗೆ ಮಾಡಿದೆ.
ಯಾಕೆ?
ಕೋಟಿ ಕೋಟಿ ಪತಿವ್ರತೆಯರ ಮಾಂಗಲ್ಯದ ರಕ್ಷಣೆಗೆ ಬೇಕಾಗಿ ಇವರ ಪಾತಿವ್ರತ್ಯವನ್ನು ಮಾಯೆಯಿಂದ ನಾ ಬಯಲಿಗೆಳೆದು ಬಿಟ್ರೆ ಅಲ್ಲಿ ಹರಿಯದ್ದು ಕಾಪಟ್ಯ ಇಲ್ಲ.
ಓ ಹ್ಮ್
ಮತ್ತೆ ಮೂರ್ತಿತ್ರಯರೇ ಒಟ್ಟಾಗಿ ಹೇಳಿದ್ದೇವೆ, ಇದು ತ್ರಿಪುರವಧೆಗೆ ಸೀಮಿತ.
ಹ್ಮ್
ಇದನ್ನು ಮುಂದೆ ಯಾರಾದರೂ ಆಚರಿಸಿಕೊಂಡು ಬಂದಿರಿಂತಾದರೆ ಅವರಿಗೆ ತಾನಾಗಿ ಪಾಪ ಮಾಡಿದ್ರೆ ಗಂಗೆಯಲ್ಲಿ ಮಿಂದರೂ ಕಳೆದು ಹೋಗದು.
ಹ್ಮ್ ಹ್ಮ್
ನೀವೆಲ್ಲ ಪೂರ್ತಿ ಕೇಳಲಿಕ್ಕಿಲ್ಲ, ಅರ್ಧಂಬರ್ಧ ಕೇಳಿಕೊಂಡು ಬರುವುದು, ನಮ್ಮ ತುಂತ ಎದುರಿಗೆ ಇಟ್ಟು ಕಾಣಿಸುವುದು, ಇದು ಸರಿ ಇದು ಸರಿ, ಪೂರ್ತಿ ತಿಳಿದು ಬಾ.
ಹೌದು, ನಿನಗೆ ಬೇಕಾದಷ್ಟು ನನ್ನ ಹತ್ರ ಉಂಟು. ಈಗ ಅದಕ್ಕೆ ನೀನು ಉತ್ತರ ಕೊಟ್ಟರೆ ಸಾಕು. ಅಂದು ಆ ಖ್ಯಾತಿಯ ಆ ಘನ ತಪೋನಿಧಿಗಳಾಗಿರುವಂತಹ ಅವರ ಮಡದಿಯ ಖ್ಯಾತಿಯ ತಲೆ ಕಡದಿಯಲ್ಲ ಪಾಪಿ, ಅದಕ್ಕಿಂತ ದೊಡ್ಡ ಅನ್ಯಾಯ ಬೇರೆ ಉಂಟ?
ಆ ಪಾಪಿ, ಅಯ್ಯೋ ಪಾಪಿ, ನೀನು ಅದರ ಕಾರ ಖಂಡಿತ ಅಲ್ಲ.
ಋಷಿ ಆಶ್ರಮವನ್ನು ಹೊಕ್ಕಿದೆ, ಮಾಟ ಮಾಟ ಹೊಕ್ಕಿದಾಗೆ ಹೊಕ್ಕಿದೆ ನೀನು.
ನೀನು ಯಾವ ಖ್ಯಾತಿಯನ್ನು ಹೇಳಿದೆಯೋ ಅದೇ ಖ್ಯಾತಿಯನ್ನು ಮತ್ತೆ ಭೃಗು ಮಹರ್ಷಿಗಳು ಜೀವಂತಗೊಳಿಸಿದ್ದಾರೆ.
ಭೃಗು ಮಹರ್ಷಿಗಳು, ನಿನ್ನದು ಕೊಡುಗೆ ಏನಿಲ್ಲ.
ಆ ಭೃಗು ಮುಂದಿನ ಕತೆ ಕೇಳು.
ಮುಂದಿನ ಕಥೆ ಕೇಳಿದ್ದೇನೆ ನಾನು, ಮುಂದಿನ ಕಥೆ ಕೇಳಿದ್ದೇನೆ ನಾನು.
ನೀನು ಅರ್ಧಂಬರ್ಧ ಯಾಕೆ ಮಾತಾಡುವುದು? ಪೂರ್ತಿ ಕೇಳು, ಮುಂದೆ ಏನಾಯಿತು ಕೇಳು.
ನೀನು ಮುಂದೆ ಹೋಗುವುದು ಯಾಕೆ? ನೀನು ಪ್ರಾರಂಭದಿಂದ ತೊಡಗು.
ನೀನು ಮಾಡಿದ ಪ್ರಾರಂಭ ಸರಿ ಇಲ್ಲ ಅಂತ. ನೀನು ಆರಂಭವೇ ಸರಿ ಮಾಡದಿದ್ರೆ ಯಾಕೆ ಕೇಳು?
ಹೌದು, ನಿನ್ನ ಆರಂಭ ಯಾವುದು ಸರಿ ಇರುವುದಿಲ್ಲ.
ಖ್ಯಾತಿ ದೇವಿಯ ಶಿರಚ್ಛೇದನ ಯಾಕೆ ಮಾಡಿದೆ? ಅವಳು ಹೇಗೆ ಬಂದಳು?
ನನ್ನ ಹತ್ರ ಕೇಳುದು ಯಾಕೆ ಮಾಡಿದೆ?
ದೇವಿ, ನೀನು ಪೂರ್ತಿ ಕೇಳದೆ ಮತ್ತ್ಯಾಕೆ ಬರುವುದು? ನಿಲ್ಲು. ಸ್ತಂಭಿಸುವುದಕ್ಕೆ ಶಾಪವಿತ್ತಳು. ಅವರನ್ನು ಸ್ತಂಭಿಸಿದವಳಿಗೆ ನನ್ನನ್ನು ಯಾಕೆ ಸ್ತಂಭಿಸುವುದಕ್ಕಾಗಲಿಲ್ಲ? ಯಾಕೆ?
ಪಾತಿವ್ರತೆ ಬಲದಿಂದ ಬೇಡ ಅಂತ ಬಿಟ್ಟಳು,
ನಿನ್ನದ್ದು ಜಾರಿಸುವ ಬುದ್ಧಿ ಬೇಡ.
ಬೇಡ ಅಂತ ಬಿಟ್ಟದಳು.
ರಾಕ್ಷಸಿಯಂತೆ ಮಾಯಾವಿನಿಯಾಗಿ ನನ್ನನ್ನು ನುಂಗುವುದಕ್ಕೆ ಬಂದಳು.
ಆಹಾ, ಸುಮ್ಮನೆ ಇರು.
ಆ ಕಾಲಕ್ಕೆ ಸುದರ್ಶನವನ್ನು ಪ್ರಯೋಗ ಮಾಡಿ ಅವಳ ಶಿರಚ್ಛೇದವಾಯಿತು. ಭೃಗು ಮಹರ್ಷಿಗಳು ಶಾಪ ಕೊಟ್ಟರು. ಬಂದ ಭೃಗು ಮಹರ್ಷಿಗಳು ಮತ್ತೆ ಏನಂದ್ರು?
ಏನಂದ್ರು?
ನನ್ನಿಂದ ಅಪರಾಧವಾಯಿತು, ನನ್ನ ಇದ್ದ ಶಾಪವನ್ನು ನೀನು ಮರಳಿ ಪರಿಗ್ರಹಿಸಬೇಕು. ಅದಕ್ಕೆ ಬೇಕಾಗಿ 10,000 ವರ್ಷ ತಪಸ್ಸು ಮಾಡಿ ಮತ್ತೆ ನನ್ನನ್ನು ಪ್ರಸನ್ನೀಕರಿಸಿ ಆ ಮುಖಾಂತರ ಅವರಿಗೆ ಒಲಿದು,
ನಮ್ಮ ಪ್ರತಿಯಲ್ಲಿ ಇದೆಲ್ಲ ಇಲ್ಲವೇ ಇಲ್ಲ, ಸುಳ್ಳು ಹೇಳು.
ನೀನು ಮೂಲ ಪ್ರತಿ ನೋಡಿಯೇ ಬರುವುದಿಲ್ಲ.
ಮೂಲ ಪ್ರತಿ ನಿಮಗೆ ಸಿಕ್ಕಿದೆ ಸರಿ ಇಲ್ಲ ಅಂತ ಹೇಳು.
ನೀವು ಎಲ್ಲ ತಪ್ಪುವುದೆಲ್ಲಿ ಗೊತ್ತಾ? ನೀವು ಅರ್ಧಂಬರ್ಧ ಇದ್ದದ್ದನ್ನೇ ಓದುವುದು, ಪೂರ್ತಿ ಇದ್ದದ್ದನ್ನು ಓದದೆ ನೀವು ನಮ್ಮಲ್ಲಿ ಮಾತಾಡ್ಲಿಕ್ಕೆ ಬರಬಾರ್ದು.
ನೀವು ಹೇಳಿ ಹೇಳಿ ಇನ್ನೊಬ್ಬರನ್ನು ಒತ್ತಡದಿಂದ ಒಪ್ಪಿಸುವಂತ ನಿಮ್ಮನ್ನು ಕೊಲ್ಲುತ್ತೇನೆ ನಾನು. ಬಂದೊಡೆದ ಬಂದೊಡೆದು ಆಕಾಶ ಮಂಡಲದಿಂದ ಓಡಿಸಿ ಓಡಿ ಓಡಿ ಬದುಕುವವರಲ್ಲ, ಓಡಿಸಿ ಓಡಿಸಿ ಕೊಲ್ಲುವ ಜಾಯಮಾನ ನನ್ನದಲ್ಲ. ನೋಡೋಣ, ಅವನು ನನ್ನ ವಿಜೃಂಭಣೆಯನ್ನು ನೋಡಿ ಕೊರಗಿ ಕೊರಗಿ ಸಾಯಬೇಕು.